ನಮಸ್ಕಾರ ನಮ್ kannada ಮಂದಿಗೆ. ಸ್ವಾಗತ ಸುಸ್ವಾಗತ ನನ್ನ ಇವತ್ತಿನ ಬ್ಲಾಗ್ಗೆ. ಇಂದು ನಾನು ನಿಮ್ಮ ಜೊತೆ ಒಂದು ಅದ್ಭುತ ಪ್ರಯಾಣ ಶುರು ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನಿಮಗೊಂದು ವಿಷಯ ಹೇಳಬೇಕ್ರಿ. ಅದು ಏನಪ್ಪಾ ಅಂದ್ರೆ, ನಾನು ಬಂದಿದ್ದ ಕೊಲ್ಲಾಪುರಗೆ ಯಾಕಂದ್ರೆ ಮಹಾಲಕ್ಷ್ಮಿ ಟೆಂಪಲ್ ನೋಡಲ್ಲ ಬಂದಿದ್ನೆ. ಅದರ ನಮ್ ದೋಸ್ತ ಏನಂದ, ಈ ದೇವಸ್ಥಾನ ಇವಾಗ್ ನೋಡೋದ ಬೇಡಪ್ಪ, ಲೇ ಲಡಾಖ್ ಟೂರ್ ಮಾಡಕ್ ಹೊಂಟೀನಿ, ನೀನು ಬರ್ತೀಯಾ ಅಂತ ಕೇಳಿದ. ಅದಕ್ಕೆ ನಾನು ತಲೆಯಾಗೂ ಬಂತು, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಒಮ್ಮೆಯಾದರೂ ಪ್ರಯಾಣ ಮಾಡಬೇಕಂತ ಹೇಳಿ ನನಗೂ ತಲೆಗೆ ಬಂತ ರೀ. ಅಟ್ಲೀಸ್ಟ್ ಕನ್ಯಾಕುಮಾರಿಗ್ ಹೋಗೋದಿಲ್ಲ, ಅಟ್ಲೀಸ್ಟ್ ಇವಾಗ ಕಾಶ್ಮೀರ ಕಾದರೂ ಹೋದರಾಯ್ತಂತ ಹೇಳಿ ನಾವು ಪ್ರಯಾಣ ಶುರು ಮಾಡಿದೀವಿ ರೀ. ಕೊಲ್ಲಾಪುರದಿಂದ ಲೇಹ್ ಲಡಾಖ್ವರೆಗೆ. ಮೊದಲಿಗೆ ನಾನು ಪುಣೆಗೆ, ಅಲ್ಲಿ ಇಂದ ದೆಹಲಿಗೆ, ನಂತರ ಲೇಹ್ಗೆ ಹಾರ್ತೀನಿ. ಬನ್ನಿ, ನನ್ನ ಜೊತೆ ಈ ಜರ್ನಿ ಎಂಜಾಯ್ ಮಾಡೋಣ. ಕೊಲ್ಲಾಪುರದಿಂದ ನಾನು ಪುಣೆಗೆ ಹೊರಟಿದ್ದೀನಿ. ಏನ್ರಿ ಅಪ್ಪ, ಮಳೆ ಧಾರಾಕಾರವಾಗಿ ಹರಿದು ಹೊಳಿ ತುಂಬಿ ಹರಿಯಾಕತ್ತವ ನೋಡ್ರಿಪ್ಪ. ರೈತರ ಬೆಳೆಗಳ ನೀರು ಒಳಗೆ ನಿಂತಾವು. ರೈತರ ಹೊಟ್ಟೆ ಮೇಲೆ ಹೊಡೆಯುತ್ತಿದ್ದಾನೆ ಮಳೆರಾಯ. ಪ್ರಯಾಣ ಮಾಡಿ ಸುಸ್ತಾಯ್ತು, ಮತ್ತೆ ಹೊಟ್ಟೆನೂ ಹಸಿದಿತ್ತು. ಗಾಡಿ ಹೆಂಗೋ ಊಟಕ್ಕೆ ತರಬಿದ್ರ್ ನೋಡ್ರಿ, ಹೊಟ್ಟೆ ನೋಸ್ತಿದ್ದ ಮಸ್ತ ಬಿರಿಯಾನಿ ಕೊಡ್ತಾರೆ ಅಂದರೆ ಒಂದು ಪ್ಲೇಟ್ ಫುಲ್. ನಾನು ನಮ್ ದೋಸ್ತ ಎರಡು ಪ್ಲೇಟ್ ಬಿರಿಯಾನಿ ತಗೊಂಡಿವಿ ರೀ. ಹೆಂಗೋ ಪುನಾಕ್ ಬಂದಿವಿ. ಪುನಾಕ್ ಬಂದು ಕ್ಯಾಬ್ ಬುಕ್ ಮಾಡಿದ್ವಿ. ಹೆಂಗೋ ಬಂದೀವ್ರಿ ಪುನಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ. ಪುಣೆ ಇಂದೇ ನನ್ನ ಮೊದಲ ಫ್ಲೈಟ್ ಶುರುವಾಗುತ್ತೆ. ದಾರಿಯಲ್ಲಿ ಸುಂದರ ದೃಶ್ಯಗಳನ್ನು ಕಣ್ತುಂಬಿಕೊಂಡು ಹೊಂಟ್ರೆ ಟ್ರಿಪ್ನ ಮಜಾನ ಬೇರೆ ಇದೆ ರೀ. ಈಗ ನಾನು ಪುಣೆ ಏರ್ಪೋರ್ಟ್ ಬಂದಿದ್ದೀನಿ ನೋಡ್ರಿ. ಈಡ ನೋಡರಿ, ಎಂಟ್ರಿ ಬರುತ್ತಲೇ ಪಾಂಡುರಂಗ ವಿಠ್ಠಲ್ ಕಂಡ ಬಿಟ್ಟ ರೀ. ಇಲ್ಲಿ ಇಂದ ನನ್ನ ಮೊದಲ ಹಾರಾಟ ದೆಹಲಿಗೆ. ಬನ್ನಿ, ಚೆಕ್ ಇನ್ ಮಾಡೋಣ. ದೆಹಲಿಯಲ್ಲಿ ಲ್ಯಾಂಡ್ ಆಗಿದ್ದೇನೆ. ಇಲ್ಲಿ ಸ್ವಲ್ಪ ಟ್ರಾನ್ಸಿಟ್ ಟೈಮ್ ಇದೆ. ಫ್ಲೈಟ್ ಬದಲಾಗುವ ತನಕ ಎಂಜಾಯ್ ಮಾಡೋಣ, ಸ್ವಲ್ಪ ಟೀ, ಸ್ವಲ್ಪ ಎಕ್ಸ್ಪ್ಲೋರ್. ಈಗ ಎಲ್ಲರಿಗೂ ಸ್ಪೆಷಲ್ ಮೊಮೆಂಟ್, ದೆಹಲಿಯಿಂದ ಲೇಹ್ ಫ್ಲೈಟ್. ಈ ಫ್ಲೈಟ್ನಲ್ಲಿ ವಿಂಡೋ ಸೀಟ್ ಹಿಟ್ ಅಂದ್ರೆ ಕಾಶ್ಮೀರದ ಹಿಮಾಲಯ ಪರ್ವತಗಳು, ಹಿಮಾಚ್ಛಾದಿತ ಪೀಕ್ಸ್ ಎಲ್ಲವೂ ಕಾಣುತ್ತೆ. ಅದು ನಿಜಕ್ಕೂ ಮ್ಯಾಜಿಕ್. ಹೀಗೆ ನಾನು ಲೇಹ್ ಲಡಾಖ್ ಬಂದಿದ್ದೀನಿ. ಇಲ್ಲಿ ಏರ್ಪೋರ್ಟ್ ಚಿಕ್ಕದಾದ್ರೂ ನೈಸರ್ಗಿಕ ಸೌಂದರ್ಯ ಅಬ್ಬಾ.
ಮುಂದೆ ನಾನು ನಿಮಗೆ ಲೇಹ್ನ ಅದ್ಭುತ ದೃಶ್ಯಗಳನ್ನು ತೋರಿಸ್ತೀನಿ. ಇಲ್ ನೋಡ್ರಿ, ಬಿಸಿಲು ಯಾವ ರೀತಿಯಲ್ಲಿ ಇದೆ. ನಮ್ಮ ಸೌತ್ ಕಡೆ ಅಂತೂ ಧಾರಾಕಾರವಾಗಿ ಮಳೆ ಹರಿದು ಎಲ್ಲ ಬೆಳೆಗಳ ನಾಶವಾಗುತ್ತಿದೆ. ಆದರೆ ಇಲ್ಲಿ ನೋಡ್ರಿ, ಬಿಸಿಲ ಅನ್ನುದ ಸಿಕ್ಕಾಪಟ್ಟೆ ಇದೆ. ಇದು ನನ್ನ ಕೊಲ್ಲಾಪುರದಿಂದ ಲೇಹ್ವರೆಗೆ ಫ್ಲೈಟ್ ಜರ್ನಿ. ಮುಂದಿನ ವಿಡಿಯೋಗಳಲ್ಲಿ ಲೇಹ್ ಲಡಾಖ್ ಎಕ್ಸ್ಪ್ಲೋರೇಷನ್ ಶೇರ್ ಮಾಡ್ತೀನಿ.